ಬಿಗ್ ಬಾಸ್ ಶುರುವಾದ್ಮೇಲೆ ಮನರಂಜನೆಗೆ ಏನೂ ಕಮ್ಮಿ ಇಲ್ಲ. ಈ ಬಾರಿಯೂ ಕೂಡ ಬಿಗ್ ಬಾಸ್ 11ರಲ್ಲಿ ಕಂಟೆಸ್ಟೆಂಟ್ಗಳ ಕಿತ್ತಾಟ ನೋಡೋರಿಗೆ ಮಜಾ ಕೊಡ್ತಿದ್ರೆ ಕೆಲವೊಮ್ಮೆ ಕಿರಿಕಿರಿ ಆಗುತ್ತೆ. ಇದೀಗ ಬಿಗ್ ಬಾಸ್ ನರಕದಲ್ಲಿ ಚೈತ್ರಾ ಕುಂದಾಪುರ ಹಾಗೆ ತುಕಾಲಿ ಸಂತೋಷ್ ಪತ್ನಿ ಮಾನಸ ಸಖತ್ತಾಗಿ ಕಚ್ಚಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತುಕಾಲಿ ಪತ್ನಿ ಮಾನಸ ಬೇಕಂತಲೇ ಕಿರಿಕನ ತೆಗೆದಿದ್ದಾರೆ. ಚೈತ್ರಾ ಕುಂದಾಪುರ ಜ್ಞಾನ ಮಾಡುವುದನ್ನ ಅಣಕಿಸಿದ್ದಾರೆ. ಜ್ಞಾನ ಮಾಡೋರ ಮೇಲೆ ನನಗೆ ಡೌಟ್ ಇರುತ್ತೆ, ಇದನ್ನೆಲ್ಲ ಮಾಡ್ತಿದ್ದಾರಲ್ಲ ಅಂತ ಅನ್ಸುತ್ತೆ ಅಂತ ಅಣಕಿಸಿದ್ದಾರೆ. ಆದ್ರೆ ಈ ವಿಚಾರ ನರಕಕ್ಕೆ ಕಿಚ್ಚು ಹತ್ತಿದಂತೆ ಆಗಿದೆ. ಹಿಂದೂ ಫೈರ್ ಬ್ರ್ಯಾಂಡ್ ಖ್ಯಾತಿಯ ಚೈತ್ರ ಮಾನಸ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆಗ ನನಗೆ ಜ್ಞಾನ ಇಲ್ಲ ಅಂತ ಮಾನಸ ಸಮದಾಯಿಷಿಯನ್ನ ಕೊಡೋಕೆ ನೋಡಿದ್ರೆ ಇಷ್ಟಕ್ಕೆ ಸಮನಾಗದ ಚೈತ್ರ ಕುಂದಾಪುರ ಜ್ಞಾನ ಇಲ್ಲ ಅಂತಂದ್ರೆ ಮಾತೇ ಆಡಬಾರ್ದು ಅಂತ ತಿರುಗೇಟನ್ನ ನೀಡಿದ್ದಾರೆ. ಕಲರ್ಸ್ ಕನ್ನಡದ ಪ್ರೋಮೋದಲ್ಲಿ ಈ ಕಚ್ಚಾಟ ಹೈಲೈಟ್ ಮಾಡಲಾಗಿದೆ. ತುಕಾಲಿ ಸಂತೋಷ್ ಪತ್ನಿ ಪ್ಲಾನ್ ಮಾಡ್ಕೊಂಡೆ ಬಿಗ್ ಬಾಸ್ಗೆ ಬಂದಿದ್ದಾರೆ. ಜಗಳ ಮಾಡಿದ್ರೇನೆ ನಾನು ಕೊನೆವರೆಗೂ ಇರೋಕಾಗುತ್ತೆ ಅಂತ ಅನ್ಕೊಂಡಿದ್ದಾರೆ ಅಂತ ಹಲವರು ಕಮೆಂಟ್ ಮಾಡಿದ್ದಾರೆ. ನಿನ್ನೆ ಉಗ್ರಂ ಮಂಜು ಜೊತೆ ಟಾಕ್ ವಾರ್ ಶುರು ಮಾಡಿದಂತಹ ಚೈತ್ರ ಈಗ ಮಾನಸ ಜೊತೆ ಕಿತ್ತಾಟವನ್ನ ಶುರು ಮಾಡಿದ್ದಾರೆ. ಇನ್ನೊಂದ್ ಕಡೆ ಸ್ವರ್ಗದಲ್ಲಿರುವಂತಹ ಲಾಯರ್ ಜಗದೀಶ್ ತಮ್ಮ ಸ್ವರ್ಗ ನಿವಾಸಿಗಳ ಜೊತೆಗೆ ಕಿರಿಕನ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ನರಕದಲ್ಲಿರುವಂತಹ ಸ್ಪರ್ಧಿಗಳು ಮೊದಲ ದಿನ ವಿಶೇಷ ಕೆಲಸವನ್ನ ಕೊಟ್ಟಿದ್ರು. ನರಕದಲ್ಲಿರುವಂತಹ ಸ್ಪರ್ಧಿಗಳು ಸ್ವರ್ಗವನ್ನ ಕ್ಲೀನ್ ಮಾಡುವಂತಹ ಕೆಲಸ ಆಗಿತ್ತು. ನರಕದ ಸ್ಪರ್ಧಿಗಳು ಟಾಯ್ಲೆಟ್ ಕ್ಲೀನ್ ಮಾಡಿದ್ರು ಕೂಡ ಸ್ವರ್ಗದ ಸ್ಪರ್ಧಿಯಾಗಿರುವಂತಹ ಜಗದೀಶ್ ಮತ್ತೆ ವಾಶ್ ಬೇಸಿನ್ ಟಾಯ್ಲೆಟ್ ಕ್ಲೀನ್ ಮಾಡಿದ್ರು. ಇದನ್ನ ಪ್ರಶ್ನಿಸಿದ ಸಹ ಸ್ಪರ್ಧಿಗಳ ಮೇಲೆ ಜಗದೀಶ್ ರೇಗಾಡಿದ್ರು. ಅದೆಲ್ಲ ಆದ್ಮೇಲೆ ನರಕದ ವಾಸಿಗಳಿಗೆ ಜಗದೀಶ್ ಬಿಸಿ ನೀರನ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ವರ್ಗದಲ್ಲಿ ನರಕದ ನಿವಾಸಿಗಳೇ ಎಲ್ಲವನ್ನ ಕ್ಲೀನ್ ಮಾಡಬೇಕು, ಸ್ವರ್ಗದ ವಾಸಿಗಳು ಕೆಲಸ ಮಾಡುವಂತಿಲ್ಲ ಅಂತ ರೂಲ್ಸ್ ನಲ್ಲಿ ಇದೆ. ಹಾಗೆ ನರಕದ ವಾಸಿಗಳಿಗೂ ಏನೂ ಕೊಡುವಂತೆ ಇಲ್ಲ ಅಂತಲೂ ಕೂಡ ರೂಲ್ಸ್ ಇದೆ. ಆದ್ರೂ ಲಾಯರ್ ಜಗದೀಶ್ ರೂಲ್ಸ್ ಬ್ರೇಕ್ ಅನ್ನ ಮಾಡಿದ್ದಾರೆ.